ಹಾಂ, ಹೇಳಿ ಲತಾ ಅವರೇ, ಏನು ತಗೊಳ್ತೀರಾ?
ಹಾಂ ಸರ್, ಏನಾದರೂ ಪರವಾಗಿಲ್ಲ ಸರ್.
ಏನು ಕಮಲಮ್ಮವ್ರೆ, ಏನು ಲತಾ ಅವ್ರು ಇಷ್ಟೊಂದು ನಾಚ್ಕೊಳ್ತಾರೆ?
ಅಯ್ಯೋ ಹಂಗೆ ಸರ್, ಯಾವಾಗಲೂ ಹಂಗೆ, ನಾಚಿಕೆ ಜಾಸ್ತಿ.
ನೋಡಿ, ಕಮಲಮ್ಮವ್ರಿಗೆ ಎಷ್ಟು ವಯಸ್ಸಾಗಿದೆ, ಯಾವ ಥರ ಅವರು ಎಷ್ಟು ಆಕ್ಟಿವ್ ಆಗಿದ್ದಾರೆ, ನೀವು ಯಾಕೆ ಹಿಂಗೆ ಆಡ್ತೀರಾ?
ನನಗೇನು ವಯಸ್ಸಾಗಿದ್ದದು? ನಲ್ವತ್ತೈದು ವರ್ಷ ಸರ್.
ನಲ್ವತ್ತೈದಾ? ನಾನು ಅಷ್ಟೊಂದಾಗಿದೆ ಅಂದ್ಕೊಂಡಿರಲಿಲ್ಲ, ಇನ್ನೂ ಕಮ್ಮಿ ಅಂದ್ಕೊಂಡಿದ್ದೆ ಕಮಲಮ್ಮವ್ರೆ ನಿಮಗೆ. ನಲ್ವತ್ತೈದು ವರ್ಷ ಆಗಿದೆಯಾ? ಆದ್ರೂ ಇಷ್ಟೊಂದು ಹೆಂಗಾಗಿದ್ದೀರಾ?
ಅಯ್ಯೋ ಇಲ್ಲ ಸರ್, ನಲ್ವತ್ತೈದಲ್ಲ. ಎಷ್ಟು ಅನ್ಕೊಂಡಿದ್ರಿ ನೀವು?
ನಾನೊಂದು ಮೂವತ್ತೈದು ಅಂದ್ಕೊಂಡಿದ್ದೆ.
ಅಯ್ಯೋ ನನಗೂ ಮೂವತ್ತೈದು ಸರ್, ಸುಮ್ ತಮಾಷೆ ಮಾಡಿದೆ.
ಮತ್ತೇನು ಸಮಾಚಾರ?
ಸರ್ ಏನೂ ಇಲ್ಲ ಸರ್.
ಯಾಕೆ ಕಮಲಮ್ಮವ್ರೆ, ಇವ್ರು ಏನು ಈ ಥರ ಸ್ವಲ್ಪನೂ ಖುಷಿ ಖುಷಿಯಿಂದನೇ ಇಲ್ಲಪ್ಪ.
ಏನಿಲ್ಲ, ಖುಷಿಯಾಗಿ ಅವಳಲ್ಲ ಮಾತಾಡ್ಲತ್ತ.
ನನಗೆ ಯಾಕೆ ಸಂಕೋಚ? ಸಂಕೋಚ ಏನಿಲ್ಲ ಸರ್.
ಮೊದಲು ಸಾರ್ ಅದು ಇದು ಅಂತ ಹೇಳೋದು ಬಿಡು. ಒಂದು ಎಷ್ಟು ಹಿಡಿದು ಕರಿ ಅಂತ ಎಷ್ಟು ಸಲ ಹೇಳಿದ್ದೀನಿ ನಿನಗೆ. ನಾನು ಅವತ್ತು ಕೊಟ್ಟಿದ್ದ ಗಿಫ್ಟ್ ಇಷ್ಟ ಆಯಿತಾ ನಿನಗೆ?
ಹಾಂ ಹ್ಞೂ ಇಷ್ಟ ಆಯ್ತು ಸರ್.
ಅಲ್ಲಕ್ಕನ್ ಸರ್, ಬರೀ ಅವಳಿಗೆ ಕೊಟ್ಟಿದ್ದೀರಿ, ನಾನು ಕೊಡ್ಬೇಕು ತಾನೆ?
ಹಾಂ, ಕೊಡೋಣ ಕೊಡೋಣ. ನಿಮಗೂ ಬೇರೆದೊಂದು ಮಾಡ್ಲಿಕ್ಕೆ ಹೇಳಿದ್ದೀನಿ, ಗೋಲ್ಡು ಚೆನ್ನಾಗಿರೋದೊಂದು ಸರ್ಪ್ರೈಸ್ ಕೊಡ್ತೀನಿ ಬಿಡಿ ನಿಮಗೂ.
ಸರಿ ಸರ್, ನಾನು ಕೈ ತೊಳ್ಕೊ ಬರ್ತೀನಿ, ಅದೇನು ಮಾತಾಡ್ತೀರಿ?
ಲತಾ, ಏನು ತಿಂತೀರಾ, ಏನು ತಗೊಳ್ತೀರಾ? ನೋಡಿ, ಸಂಕೋಚ ಪಟ್ಕೋಬೇಡಿ, ನಿಮ್ಗೇನು ಬೇಕೋ ಆರ್ಡ್ರ್ ಮಾಡ್ಕೊಳ್ಳಿ.
ಅಯ್ಯೋ ಸರ್, ನನಗೆ ಯಾವುದಾದ್ರೂ ಆಯ್ತದೆ ಸರ್.
ಯಾಕೋ ತುಂಬ ನೀವು ಡಲ್ಲಾಗಿದ್ದೀರಾ, ಯಾಕೇನಾಯಿತು?
ಅಯ್ಯೋ ಏನೂ ಇಲ್ಲ ಸರ್, ನನಗೆ ನನ್ನ ಗಂಡ ಗೊತ್ತಿಲ್ದಂಗೆ ಇಲ್ಲಿಗೆಲ್ಲ ಬಂದೀವನಿಲ್ಲ, ಅದಕ್ಕೆ ಭಯ ಆಗ್ತೈತೆ.
ಅವ್ರಿಗೆ ಯಾರು ಹೇಳ್ತಾರೆ, ಯಾರು ಹೇಳ್ತಾರೆ ಹೇಳಿ? ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ. ಗೊತ್ತಾದ್ರೂ ನೀವು ಏನು ಭಯ ಪಡೋಕೆ ಹೋಗಬೇಡಿ. ಅವ್ರಿಗೆ ಡೈವರ್ಸ್ ಕೊಟ್ಟು ನನ್ನ ಜೊತೆ ಬಂದುಬಿಡಿ, ನಾನು ರಾಣಿ ನೋಡ್ಕೊಳ್ಳೋ ನೋಡ್ಕೊಳ್ತೀನಿ.
ಹಾಂ
ಹಾಂ ಹೌದು, ಏಕೆ ಬರೋಕ್ಕೆ ಇಷ್ಟ ಇಲ್ವಾ ನನ್ನ ಜೊತೆ?
ಅಯ್ಯೋ ಆ ಥರ ಏನಿಲ್ಲ ಸರ್.
ಸರಿ, ಮತ್ತೆ ಯಾಕೆ ಈ ಥರ ಡಲ್ ಆಗಿದ್ದೀರಾ? ಖುಷಿ ಖುಷಿಯಿಂದಿರಿ. ಬೇರೆ ಏನಾದರೂ ಗಿಫ್ಟ್ ಬೇಕಾ ನಿಮಗೆ? ನಿಮಗೆ ಕೊಟ್ಟಿರೋ ಗೋಲ್ಡ್ ಇಷ್ಟ ಆಗಲಿಲ್ವಾ?
ಇಷ್ಟ ಆಯಿತು ಸರ್, ಚೆನ್ನಾಗಿದೆ.
ಹಾಕೊಂಡೇ ಬಂದಿಲ್ಲ. ಏನು ನೀವು ಈ ಥರ ಸಿಂಪಲ್ ಆಗಿದ್ದೀರಲ್ಲ? ಹ್ಞೂ, ನಾನು ಡ್ರೆಸ್ ಕೊಡ್ಸಿದ್ದಲ್ಲ, ಅದು ಹಾಕೋ ಬರಬೇಕು ಅಂತ ಹೇಳಿರಲಿಲ್ವಾ? ಯಾಕೆ ಈ ಥರ ಬಂದಿದ್ದೀರಾ?
ಹ್ಞೂ ಸರ್, ಕೆಲಸಕ್ಕೆ ಅಂತ ಹೇಳ್ಬಿಟ್ಟು ಅಲ್ಲಿ ಬಂದಿರೋದು ನಮ್ಮ ಮನೆಯವ್ರಿಗೆ. ಇನ್ನೊಂದು ಮನೆ ಬರ್ತದೆ ಅಂದ್ಬಿಟ್ಟು ನಾನು ಹಿಂಗೆ ಬಂದೆ ಸರ್.
ಹೌದಾ? ನಾನು ತುಂಬ ಇಮ್ಯಾಜಿನೇಷನ್ ಮಾಡ್ಕೊಬಿಟ್ಟಿದ್ದೆ, ನೀವು ಆ ಥರ ಈ ಥರ ಬರ್ತೀರಾ, ಸುಂದರವಾಗಿ ರೆಡಿಯಾಗಿ ಬರ್ತೀರಾ ಅಂತ.
ಹಂಗಾರೆ ನಾನು ಚೆನ್ನಾಗಿಲ್ವಾ?
Really was so beautiful, natural beauty. ಅದ್ರ ಬಗ್ಗೆ ಎರಡು ಮಾತಿಲ್ಲ, ಇನ್ನೂ ಚೆನ್ನಾಗಿ ಕಾಣ್ಬೋದಾಗಿತ್ತಲ್ಲ. ಇರಲಿ ಬಿಡಿ, ನೀವು ಹೇಗಿದ್ದೀರೋ ಹಾಗೆ ಇಷ್ಟಪಡ್ತೀನಿ ನಾನು. ಹಾಗೆಯೇ ಒಂದು ವಿಷಯ ಹೇಳಬೇಕಾಗಿತ್ತು
ಹಾಂ ಏನು sir?
Latha, really I love you.
ಹಾಂ ಸರ್, ಇದೇನು ಸರ್ ಹಿಂಗೆಲ್ಲ ಹೇಳ್ತಾ ಇದ್ದೀರಿ?
ಯಾಕೆ ಲತಾ, ನಿನ್ಗೆ ನನ್ನ ಕಂಡ್ರೆ ಇಷ್ಟ ಇಲ್ವಾ? ನೋಡು, ಇಷ್ಟ ಇಲ್ಲ ಅಂದರೆ ನಾನು ಬಲವಂತ ಮಾಡಲ್ಲ ನಿನಗೆ, ಸರಿನಾ?
ಸರ್ ನಿಮಗೆ ಗೊತ್ತಲ್ಲ ಸರ್, ನಾನು ಮದುವೆಯಾಗಿ ಒಂದು ಮಗ ಇರೋಳು ನಾನು, ಇವೆಲ್ಲ ಯಾಕೆ ನನಗೆ?
ಏನು ಲತಾ, ನಾನು ಅದನ್ನೇ ಮಧ್ಯ ಮಧ್ಯದಲ್ಲಿ ಹೇಳ್ಬೇಡ ನೀನು ಅಂತ ಎಷ್ಟು ಸಲ ಹೇಳಿದ್ದೀನಿ, ನಾನು ಮೂಡ್ ಆಫ್ ಮಾಡಬೇಡ ಅಂತ. ಮದುವೆ ಆಗಿದ್ದರೆ ನೀನು ನಿಜವಾಗ್ಲೂ ಚೆನ್ನಾಗಿದ್ದೀಯಾ? ಅವನ ಹತ್ರ ನೆಮ್ಮದಿಯಿಂದ ಇದೆಯಾ ಹೇಳು? Tell me Latha, tell me, ನಿಜವಾಗ್ಲೂ ನೀನು ಖುಷಿಯಾಗಿದ್ದೀಯಾ ಹೇಳು ನೀನು?
ಅದು ಅದು
ನೋಡಿ ಲತಾ, ನೀವೇನು ಹೇಳ್ಬೇಡಿ, ನನಗೆಲ್ಲ ಗೊತ್ತಾಗಿದೆ. ಯಾಕೆ ನೀವು ಅವನ್ನ ಕಟ್ಕೊಂಡು ಸಾಯಬೇಕು? ನಾನಿಲ್ವ ನಿಮಗೆ? ರಾಣಿ ಥರ ನೋಡ್ಕೊಳ್ತೀನಿ, ನೀವೇನು ವರಿ ಮಾಡ್ಕೋಬೇಡಿ. ಇವನೇನೋ ಮಧ್ಯದಲ್ಲಿ ಕೈ ಕೊಟ್ಬಿಡ್ಬೋದು, ಆ ಥರ ಈ ಥರ ಅಂತ ಅನ್ಕೋಬೇಡಿ ನೀವು. ನೀವೇನು ನೆಮ್ಮದಿಗಿದ್ದೀರಾ, ಏನು ಸುಖವಾಗಿದ್ದೀರಾ? ನಿಮ್ಮ ಕಷ್ಟ ನೋಡಿ ನನಗೆ ಗೊತ್ತಿಲ್ವಾ? ಲತ್ ಕಮಲಮ್ಮ ಅವರು ಎಲ್ಲ ಹೇಳಿದ್ದಾರೆ, ಅವನು ನಿಮ್ಮ ಯಜಮಾನರು ತುಂಬ ಸೋಂಬೇರಿ ಅಂತೆ. ಹಾಗೆಲ್ಲ ಬದುಕಬೇಕು ಅಂತ ಏನು ಅವಶ್ಯಕತೆ ಇಲ್ಲ. ಏನು ಮದುವೆ ಆಗಿಬಿಟ್ಟಿದ್ದೀವಿ ಅಂದ್ಕೊಂಡು ಗೂಟ ಹೊಡ್ಕೊಂಡು ಅಲ್ಲೇ ಇರೋಕ್ಕಾಗುತ್ತಾ? ನಿಮ್ಮ ಲೈಫು ನಿಮ್ಮ ಇಷ್ಟ, ಅದಕ್ಕೆಲ್ಲ ತಲೆನೇ ಕೆಡಿಸ್ಕೋಬೇಡಿ. ನೋಡಿ, ನಾನು ಆಲ್ರೆಡಿ ಮದುವೆಯಾಗಿ ಡಿವೋರ್ಸ್ ಆಗಿದೆ, ನೀವು ಡೈವರ್ಸ್ ಬಿಟ್ಟು ಕೊಟ್ಬಿಟ್ಟು ನನ್ನ ಮದುವೆ ಆಗಿಬಿಡಿ, ಆರಾಮಾಗಿರ್ಬೋದು. Don't worry, okay? ನಾನು ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ. ನನ್ನ ಹೆಂಡ್ತಿಗೆ ನನ್ನ ಕಂಡ್ರೆ ಇಷ್ಟ ಇರಲಿಲ್ಲ, ಯಾರನ್ನೋ ಬೇರೆಯವರು ಇಷ್ಟಪಟ್ಟಿದ್ದ ಪಟ್ಟಿದ್ಲು, ಅದಕ್ಕೆ ನಾನೇ ಬಿಟ್ಕೊಟ್ಟೆ, ಹೋಗಿ ಆರಾಮಾಗಿರು ಅಂತ. ನಮ್ಮ ಎಲ್ಲಿ ಖುಷಿ ಸಿಗುತ್ತೋ, ನಮ್ಮನ್ನ ಯಾರು ಇಷ್ಟಪಡ್ತಾರೋ ಅವ್ರ ಜೊತೆ ಇರಬೇಕು. ನಿಮ್ಮ ನೋಡಿದ್ರೆ ನಂಗೆ ತುಂಬ ಇಷ್ಟ ಆಗಿದ್ದೀರಾ, ನಿಮ್ಮ ಜೊತೆ ಲೈಫ್ ಲಾಂಗ್ ನನ್ನ ಜೊತೆಲಿ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ ಲತಾ. ನೋಡಿ ಲತಾ, ನಿಮ್ಗೆ ಬೇಕಾದ್ರೆ ಥಿಂಕ್ ಮಾಡಲಿಕ್ಕೆ ಇನ್ನೂ ಟೈಮ್ ಕೊಡ್ತೀನಿ ನಾನು. ಹೇಳಿ, ನೀವು ಕಷ್ಟಪಟ್ಕೊಂಡು ಅವನ ಜೊತೆ ಇರಬೇಕು ಅನ್ನೋದು ಅವಶ್ಯಕತೆ ಇಲ್ಲ ಲತಾ, ಇಲ್ಲ. ನೋಡಿ ದಯವಿಟ್ಟು.
ಸರ್, ಕಮಲಮ್ಮನ ಮುಂದ್ಗಡೆ ಹಿಂಗೆಲ್ಲ ಮಾತಾಡಬೇಡಿ ಸರ್, ಅವ್ರು ಬಾಯಿ ಸರಿಯಿಲ್ಲ, ಅವ್ರವ್ರಿಗೆ ಹೇಳ್ಬಿಟ್ಟರು.
ನೋಡಿ, ಕಮಲಮ್ಮರು ಆ ಥರ ಅಲ್ಲ, ಅವ್ರು ಎಷ್ಟು ಫ್ರೀ ಆಗಿದ್ದಾರೆ ನಿಜವಾಗ್ಲೂ. ಅವ್ರು ನೋಡಿದ್ರೆ ನನಗೇನೆ ಖುಷಿಯಾಗುತ್ತೆ. ಆ ಥರ ಸಪೋರ್ಟ್ ಸಿಕ್ಕಿದ್ರೆ ನಾನು ಇನ್ನೆಷ್ಟು ಖುಷಿ ಪಡ್ತಿದ್ನೋ. ನಿಜವಾಗ್ಲೂ ಅವರು ತುಂಬ ಸಪೋರ್ಟ್ ಮಾಡ್ತಾರೆ, ಅವ್ರ ಬಗ್ಗೆ ನೀವು ತಪ್ಪು ತಿಳ್ಕೊಬೇಡಿ. ನೋಡಿ, ನಾವು ನೀವು ಒಂದಾಗಕ್ಕೆ ಎಷ್ಟೋ ಹೆಲ್ಪ್ ಮಾಡಿದ್ದಾರೆ ಅವರು, ನಾವು ಅದನ್ನ ಮರೆಯೋಕ್ಕಾಗುತ್ತಾ?
ಸರ್, ದಯವಿಟ್ಟು ನನಗೆ ಬೇಜಾರು ಮಾಡ್ಕೋಬೇಡಿ, ನನಗೆ ಸ್ವಲ್ಪ ಟೈಮ್ ಕೊಡಬೇಕು ನೀವು. ನಾನು ಯತ್ನೆ ಮಾಡಿಬಿಟ್ಟು ಯಾರನ್ನೂ ಹೇಳ್ತೀನಿ.
ನೋಡಿ ಲತಾ ಅವರೇ, ನಿಮ್ಗೆ ಎಷ್ಟು ಟೈಮ್ ಬೇಕು ತಗೊಳ್ಳಿ, ತಗೊಂಡು ನೀವು ಒಳ್ಳೆ ಡಿಸೈಡ್ ಮಾಡಿ ನನಗೆ ಹೇಳಿ, ಓಕೆನಾ? ನಾನಂತೂ ನಿಮ್ಮ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ. ನೋಡಿ, ನಾನು ಒಂಟಿಯಾಗಿದ್ದೀನಿ ನಾನು, ಸರಿನಾ? ನಾನು ಡಿವೋರ್ಸ್ ಕೊಟ್ಬಿಟ್ಟೆ, ನನ್ನ ಹೆಂಡತಿ ಸರಿಯಿಲ್ಲ ಅಂದ್ಬಿಟ್ಟು. ಆದರೆ ನಿಮ್ಮನ್ನು ಮಾತ್ರ ನಾನು ತುಂಬ ಇಷ್ಟಪಡ್ತೀನಿ, ಲೈಫ್ ಲಾಂಗ್ ನಿಮ್ಮ ಜೊತೆಲಿ ಇರಬೇಕು ಅಂತ ಆಸೆ ಪಟ್ಟಿದ್ದೀನಿ. ನೋಡಿ, ಮೈಸೂರಲ್ಲಿ ಒಂದು ದೊಡ್ಡ ಬಂಗ್ಲೆ ಇದೆ, ಬೆಂಗಳೂರಲ್ಲಿ ಒಂದು ಮನೆ ಇದೆ, ಒಳ್ಳೆ ದುಡ್ಡಿದೆ, ನಮ್ಮ ತಂದೆ ತಾಯಿ ಮಾ ಒಳ್ಳೆ ದುಡ್ಡು ಮಾಡಿಟ್ಟಿದ್ದಾರೆ. ಆದರೆ ಏನು ಮಾಡೋದು, ನನಗೆ ನೆಮ್ಮದಿ ಅನ್ನೋದಿಲ್ಲ. ನನ್ನ ಲೈಫಲ್ಲಿ ನನ್ನ ಹೆಂಡತಿನ ಇಷ್ಟಪಟ್ಟೆ ಮದುವೆ ಆಗಿದ್ದೆ, ಆದರೆ ಅವಳು ಕೈ ಕೊಟ್ಬಿಟ್ಲು. ಅದಾದಮೇಲೆ ನನಗೆ ಯಾವ್ದಾದ್ರು ಒಂದು ಒಳ್ಳೆ ವಿಲೇಜ್ ಹುಡುಗಿ ಮದುವೆ ಆಗಬೇಕು ಅನ್ನೋದು ಆಸೆ ಇತ್ತು. ಅದಕ್ಕೆ ನಿಮ್ಮ ನೋಡಿದ್ನಲ್ಲ, ನಿಮ್ಮನ್ನಂತೂ ನಂಗೆ ತುಂಬ ಇಷ್ಟ ಆಗಿದೆ.
ಹ್ಞೂ ಸರ್, ನನಗೊಂದು ಮಗ ಐತೆ, ಗೊತ್ತಾ ನಿಮಗೆ?
ಹಾಂ, ಇರಲಿ ಬಿಡಿ, ಅದು ನಮ್ಮ ಪಪ್ಪುನೇ ಅಲ್ವಾ? ನಿಮ್ಮ ಹೊಟ್ಟೆಲಿ ಹುಟ್ಟಿರೋ ಪಪ್ಪು ಅದು ನನ್ನ ಮಗ ಇದ್ದಂಗೆ ಅಲ್ವಾ? ನೋಡಿ, ನೀವು ಬರಬೇಕಾದ್ರೆ ಮಗುನೂ ಕರ್ಕೊಬನ್ನಿ, ನಾನು ಸಾಕೊಳ್ತೀನಿ. ಒಳ್ಳೆ ಎಜುಕೇಷನ್ ಕೊಡ್ಸೋಣ, ಫ್ಯೂಚರಲ್ಲಿ ತುಂಬ ದೊಡ್ಡ ವ್ಯಕ್ತಿ ಮಾಡೋಣ, ಓಕೆನಾ?
ಹಾಂ ಸರಿ ಸರ್, ಆಯಿತು.
ಓ ಲತಾ, ಇಸ್ಕೋ ಹೂವ.
ಹಾಂ, ಇರಲಿ, ಅವರು ಏನು ಸ್ವಲ್ಪ ಯತ್ನೆ ಮಾಡ್ತೀನಿ ಅಂತ ಹೇಳಿದ್ದಾರೆ, ಟೈಮ್ ಬೇಕು ಅಂತ ಹೇಳಿದ್ದಾರೆ. ಲತಾ, ಕಮಲಮ್ಮ, ಏನು ತಿಂತೀರಾ?
ಹ್ಞೂ ಸರ್, ನನಗೆ ಚಿಕನ್ ಅಂದರೆ ಇಷ್ಟ. ಹ್ಞೂ ಏನೇನಿದೆಯಾ ಎಲ್ಲನೂ ಒಂದೊಂದು ಪ್ಲೇಟ್ ಆರ್ಡ್ರ್ ಮಾಡಿಬಿಡಿ ಸರ್.
ಓಕೆ ಕಮಲಮ್ಮ, ನಿಮ್ಗೇನು ಬೇಕು ಲತಾ ಅವರೇ?
ಹಾಂ ಸರ್, ನನಗೆ ಏನಾದರೂ ಆಯ್ತದೆ.
ಓಕೆ, ನನ್ನ ಫೇವ್ರೇಟ್ನೇ ಆರ್ಡ್ರ್ ಮಾಡ್ತೀನಿ, ನೀವು ಅದನ್ನೇ ತಿನ್ನಿ, ಓಕೆನಾ?
ಹಾಂ ಸರಿ ಸರ್, ಆಯಿತು.
ಹ್ಯಾಂಡ್ ವಾಶ್ ಮಾಡ್ಕೊಬರ್ತೀನಿ ಅಂತ ಇದು ತಗೊಳ್ಳಿ.
ಸರ್ ಬೇಡ.
ಅಯ್ಯೋ ಚೆನ್ನಾಗದೆ ಸರ್, ನನಗೆ ಕೊಡಿ, ನಾನೇ ಮಡಿಕತ್ತೀನಿ.
ಹಾಂ ಕಮಲಮ್ಮರೇ, ಇದು ನನ್ನ ಲತಾಗೆ ಅಂತ ತಂದಿರೋದಲ್ವಾ?
ಸರಿ ಸರ್, ಆಯಿತು ಬಿಡಿ. ಹ್ಞೂ ಚೆನ್ನಾಗಿದ್ವಲ್ಲ ಅದಕ್ಕೆ ಕೇಳಿದೆ, ಬೇಜಾರು ಮಾಡ್ಕೋಬೇಡಿ. ನೀವು ಲತಂಗೆ ತಂದಿರೋದಂತ ನಂಗೆ ಗೊತ್ತಿದ್ದಿಲ್ಲ.
ತಿಳ್ಕೊಬಿಡಿ ಅಮ್ಮ.
ಅಯ್ಯೋ ಯಾಕೆ ತಪ್ಪು ತಿಳ್ಕೊಳ್ಳೋಣ ಬಿಡಿ ಸರ್, ಇಲ್ಲ ಕತೆ.
ಸರಿ, ನಾನು ಹ್ಯಾಂಡ್ ವಾಶ್ ಮಾಡ್ಕೊಬರ್ತೀನಿ.
ಹಾಂ ಸರಿ ಸರಿ ಆಯಿತು ಸರ್. ಲತಾ, ಏನವ ಏನು ಸಮಾಚಾರ? ಏನು ಹೂಗಿವು ಜೋರ ಕೊಡ್ತಾವ್ರಲ್ಲ ಜಿ ಎಮ್ ಸರು? ನಿಜವಾಗ್ಲೂ ಲತಾ, ನಿಂದೆ ಅದೃಷ್ಟ ಅಂದ್ರೆ ಅದೃಷ್ಟ ಕಣ್ಮಗ. ಅಯ್ಯೋ ಯಾರಿಗಿಂತ ಅದೃಷ್ಟ ಸಿಕ್ಕೋದು? ನಿಜವಾಗ್ಲೂ ಯಾರಿಗೂ ಸಿಗಕ್ಕಿಲ್ಲ.
ಆಂಟಿ, ಇದೇನಂಟಿ ಹೋಗಿ ಕೊಟ್ಟೆ I love you ಅಂತ ಕುಂತಾನೆ ಕಣಂಟಿ. ನನಗೆ ಇವೆಲ್ಲ ಇಷ್ಟ ಇಲ್ಲ ಆಂಟಿ, ನನಗೆ ನಿಮಗೆ ಗೊತ್ತಲ್ಲ, ನನಗೆ ಇದೆಲ್ಲ ಇಷ್ಟ ಇಲ್ಲ ಕಣಂಟಿ. ಏನಂಟಿ ಹಿಂಗೆಲ್ಲ ಅಂತಾರೆ, ಬರೀ ಮಾತಾಡೋಕ್ಕೆ ಫೋನಲ್ಲಿ ಅಂತ ಅಂದ್ಬಿಟ್ಟು ಈಗ ನೋಡಿದ್ರೆ ಹಿಂಗೆಲ್ಲ ಇದು ಮಾಡ್ತಾ ಕುಂತಾನಲ್ಲ.
ದಡ್ಡಿ ನೀನು, ದಡ್ಡಿ ಕಣ್ಲತ್ತ ನೀನು. ಇಂಥ ಅವಕಾಶ ಯಾರಿಗೆ ಸಿಕ್ಕೋದು? ನೀನು ತಪ್ಪು ತಿಳ್ಕೊಬೇಡ, ಹಿಂಗೆ ಅಂತಳಲ್ಲಿ ವಾಂಟಿ ಅನ್ಕೋಬೇಡ. ನಿಜವಾಗ್ಲೂ ನನಗೇನಾದ್ರು ಇಂಥ ಅವಕಾಶ ಸಿಕ್ಕಿದ್ರೆ ನಾನು ಒಪ್ಕೊಂಡೇ ಬಿಡೋಣ ಇಷ್ಟೊತ್ತಿಗೆ, ಗೊತ್ತಾ? ನಾನು ಈ ವಯಸ್ಸಲ್ಲೇ ಒಪ್ಕೊಬಿಡೋಣ ಅಂತ ಹೇಳ್ತಾ ಇಲ್ಲ ನಾನು.
ನೀನಾಗಿರೋದಕ್ಕೆ ಇನ್ನೂ ಹಿಂಗೆ ಗೊಯ್ಯೋ ಅನ್ಕೊ ಕೂತಿದ್ದಿ. ಅದಕ್ಕೆ ನೀನು ಯತ್ನೆ ಮಾಡ್ಬೇಕು ನೀನು. ಇಂಥ ಅವಕಾಶ ಎಲ್ಲಾರು ಸಿಕ್ಕದ?
ಹಾಂ, ಇದೇನಂಟಿ ಹಿಂಗಂತ ಇದ್ರಿ ನೀವು?
ಇನ್ನೇನು ಅಲ್ಲ ಕಣ್ಲತ್ತ, ಎಷ್ಟು ಇಸ್ಕೊಂಟಂತ ಕಷ್ಟನೇ ಪಟ್ಕೊಂಡು ಕೂತ್ಕೊಳ್ಳೋಕ್ಕಾದದು? ನಾವು ಆರಾಮಾಗಿ ಜಾಲಿಯಾಗಿ ತಿರ್ಗಕ್ಕಾಯ್ಕಿಲ್ವಾ? ಬೆಂಗಳೂರಲ್ಲಿ ಒಂದು ದೊಡ್ಡ ಮನೆ ಇದ್ದದಂತೆ, ಮೈಸೂರಲ್ಲಿ ದೊಡ್ಡ ಬಂಗ್ಲೆ ಇದೆ, ಆಮೇಲೆ ಒಂದು ಹತ್ತು ಎಕರೆ ಜಮೀನವೇ, ಆಮೇಲೆ ಅವ್ರ ಅಪ್ಪ ಅವರಮ್ಮ ಎಲ್ಲವ ಬೇಕಾದಂಗೆ ಸಂಪಾದನೆ ಮಾಡಿ ಮಡ್ಗವ್ರೆ ಗೊತ್ತಾ? ಸಾರ್ಗೆ ಮೊದಲು ಇವರೇ ಇಷ್ಟಪಟ್ಟು ಒಂದು ಹುಡುಗಿ ಮದುವೆ ಆಗಿದ್ರಂತೆ. ಆ ಹುಡುಗಿ ಯಾರನ್ನ ಬೇರೆಯವ್ರನ್ನೇ ಇಟ್ಕೊಬಿಟ್ಟಿತ್ತಂತೆ. ಆ ಗೊತ್ತಾದ್ಮೇಲೆ ಇವರೇ ಡೈವರ್ಸ್ ಕೊಟ್ಟು ಓಡಿಸ್ಬಿಟ್ರಂತೆ. ಅದಕ್ಕೆ ಒಂದು ಒಳ್ಳೆ ಹುಡುಗಿ ಬೇಕು ಅಂದ್ಕಡೆ ಹುಡುಕ್ತಿದ್ದು. ನನ್ನ ನಿನ್ನ ನೋಡಿದ್ರಲ್ಲ ಕೆಲಸ ಮಾಡಾಗ ನೀನು ಯಾರು ಕೊಟ್ಲು ಮಾತಾಡ್ತಿತ್ತಿಲ್ವಲ್ಲ, ಅದಕ್ಕೆ ಇಷ್ಟ ಆಗ್ಬಿಟ್ಟು ನಾನು ವಿಚಾರಿಸಿದ್ದು ಅವರು ಆ ಹುಡುಗಿಗೆ ಮದುವೆಗಾಯ್ತಾ ಅಂತ. ನಾನು ಒಂದಿಕ್ಕೆ ಮದುವೆಯಾಗಿ ಒಂದು ಮಗ ಅದೇ, ಅವ್ಳ ಗಂಡ ಸೋಂಬೇರಿ ಅಂತ ಹೇಳಿದ್ದೆ ನಾನು ಗೊತ್ತಾ? ನೋಡ್ಲತ್ತ, ನಾನು ಹೇಳ್ತೀನಿ ಕೇಳು. ಹುಟ್ಟುತ್ತವಿಂದ ಸಾಯ ಗಂಟ್ಲುವೆ ವನವಾಸ ತಕೊಂಡೆ ಸಾಯ್ಬೇಕು ಸತ್ಯ ಹೇಳು, ವನವಾಸ ತಕೊಂಡು ಸತ್ಯ ಇರೋ ಗಂಟ ನಿಮ್ಮದೇ ಕ ಸಾಯ್ಬೇಕು ತಾನೆ. ಏನಂತೆ ಏನು ಒಬ್ರನ್ನೇ ಈಗ ಪಿಕ್ಚರ್ನವರೆಲ್ಲ ನೋಡ್ಯಾರ ನೀನು, ಒಬ್ರನ್ನ ಬಿಟ್ಟು ಒಬ್ರನ್ನ ಬಿಟ್ಟು ಡೈವರ್ಸ್ ಕೊಟ್ಬಿಟ್ಟು ಎಷ್ಟು ಜನ ಮದುವೆ ಆಯ್ತಾಯಿದಾರು, ಏನಾಗಿದಾರು ಚೆನ್ನಾಗಿಲ್ವಾ? ಇವತ್ತು ನಾವು ಯಾವ ಥರ ಸುಖ ಸಿಗ್ತದೋ ಯಾವ ಥರ ಖುಷಿ ಇರ್ತದೋ ಅವ್ರು ತಗೋಬೇಕು ಹೊರ್ತು ಕಷ್ಟಪಟ್ಕೊಂಡು ಅಪ್ಪ ಹಾಕಿದ ಅಲ್ಮರ ಅನ್ಕೊಂಡು ಹೆಣ ಹಾಕೊಳಕಾಯ್ತದ? ಹಿಂಗಂತಳಲ್ಲಿ ಆಂಟಿಯವರು ಸಿಕ್ಕಿಲ್ಲ, ನನಗೆ ಅವಕಾಶ ಸಿಕ್ಕಿದ್ರೆ ನಾನು ಈಗಲೂ ಮದುವೆ ಆಗಕ್ಕೆ ರೆಡಿಯಾಗಿರ್ನಿ ಕನ್ ಲತಾ. ನೀನು ಏನಾರು ಅನ್ಕೋ, ನಮ್ಮ ಜೀವನ ನಾವು ನೋಡ್ಕೋಬೇಕು, ಯಾಕೆ ತಲೆ ಕೆಡ್ಸ್ಕೋಬೇಕು? ಹಿಂಗಂತಳಲ್ಲಿ ಇದೇ ನೀವು ಆಂಟಿ ಈ ವಯಸ್ಸಲ್ಲಿ ಇವೆಲ್ಲ ಬೇಕಾ ಇವಳಿಗೆ ಅಂತ ಅನ್ಕೋಬೋದು ನೀನು. ನಾನು ಸುಮ್ಮನೆ ಹೇಳಕ್ಕಿಲ್ಲ, ನಾನು ನಿಜನೇ ಹೇಳೋದು ಕಣ್ಮಗ.
ಹಾಂ, ಇದೇನಂಟಿ ಹಿಂಗಂತೀರಿ? ಈ ವಯಸ್ಸಲ್ಲಿ ಮದುವೆ ಬೇಕಾ ನಿಮಗೆ?
ಇನ್ನೇನು? ಓ ಸರಿ ಬಿಡು, ಗೂಟ ಹೊಡ್ಕೊಂಡು ಕೂತ್ಕೊಂಡು ಯಾ ನನ್ನ ಮಗ ಮದುವೆ ಆಗಿಲ್ಲ ನನ್ನ ಗಂಡ, ನಾನೇಕ ಆಗಬಾರ್ದು? ಆದ್ರೆ ಏನದು ಅಯ್ ನೋಡ್ಕೊ, ಅವ್ನು ತಿಗ ಉರ್ಸಕ್ಕಾರೆ ಹಾಗೆ ಆಯ್ತೀನಿ. ಅವಕ್ಕೆಲ್ಲ ತಲೆಗೆಡ್ಸ್ಕೊಬಿಡ್ದು ಕಣ್ಲತ್ತ. ನಮ್ಮ ಜೀವನ ನಮ್ಮ ಇಷ್ಟ, ನಮ್ಗೆ ಹೆಂಗೆ ಇಷ್ಟ ಬರ್ತದೆ ಹಂಗೆ ಜೀವನ ಮಾಡ್ಕೊಂಡು ಹೋಗೋದು ಕಲಿಬೇಕು. ಹ್ಞೂ ನೀನೇ ನೀನು ಒಳ್ಳೆ ಹಳೆ ಕಾಲು ಮುತ್ಕೆಂಗೆ ಆಡ್ತೀಯಲ್ಲ ನೀನು, ನೀನು ಬುದ್ಧಿ ಇಲ್ಲ ಬಿಡು. ಈಗೆಲ್ಲ ಅವೆಲ್ಲ ಕಾಮನ್ ಕಣ್ಮಗ.
ಹಂಗಂದಿರಂಟಿ?
ಹ್ಞೂ ಹಂಗೆ ಮತ್ತೆ ಸುಮ್ಮನೆ ಒಳ್ಳೆ ಮಾತಲ್ಲಿ ಒಪ್ಕೊಂಡು ಚೆನ್ನಾಗಿರೋದು ಕಲಿ.
ಅದಕ್ಕೆ ಯತ್ನೆ ಮಾಡಿ ಹೇಳ್ತೀನಿ ಅಂತೀನಿ ಕಣಂಟಿ, ಒಂದು ಮೂರು ನಾಲ್ಕು ದಿವಸ ಕಳೀಲಿ.
ಅಯ್ಯೋ ನೀನು ಇಷ್ಟ ಕಣವ, ಹೇಳೋದು ಹೇಳಿನಿ, ಇದ್ರ ಮೇಲೆ ನೀನು ಇಷ್ಟ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.